ಎಲ್ರಿಗೂ ನಮಸ್ಕಾರ. All in one YouTube ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ragi uppittu ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲೇದಾಗಿ ರಾಗಿಗೆ ನಾವು ಸಣ್ಣ ರವಾನ ಸ್ವಲ್ಪ ಪ್ರಮಾಣದಲ್ಲಿ ಸೇರಿಸುವುದರಿಂದ ragi uppittu ಚೆನ್ನಾಗಾಗುತ್ತೆ. ಅದಕ್ಕಾಗಿ ಮೊದಲೇದಾಗಿ ಸ್ವಲ್ಪ ಪ್ರಮಾಣದಲ್ಲಿ ನಾವು ಸಣ್ಣ ರವಾನ ಹುರ್ಕೊಳ್ಳೋಣ. ಇದು ಸಣ್ಣದಾಗಿ ಹುರ್ಕೊಂಡ ನಂತರ ಅದಕ್ಕೆ ಹಿಟ್ಟು, ರಾಗಿ ಹಿಟ್ಟನ್ನು ಬೆರೆಸಿ ಅದನ್ನು ಕೂಡ ಹುರಿಯೋಣ. ಅಂದರೆ ಅರ್ಧ ಕಪ್ಪು ರವೆ ಇದ್ದರೆ ಒಂದು ಕಪ್ನಷ್ಟು ನಮಗೆ ರಾಗಿ ಬೇಕಾಗುತ್ತೆ, ರಾಗಿ ಹಿಟ್ಟು ಬೇಕಾಗುತ್ತೆ. ಸೊ ಇವೆರಡು ಹುರಿದ ನಂತರ ಬಾಂಡಲ್ಗೆ ಎಣ್ಣೆ ಹಾಕಿ ತದನಂತರ ಸ್ವಲ್ಪ ಪ್ರಮಾಣದಲ್ಲಿ ನಿಮಗೆ ಬೇಕಂದರೆ ತುಪ್ಪ ಹಾಕ್ಕೊಳ್ಳಬಹುದು. ತದನಂತರ ಉದ್ದಿನಬೇಳೆ, ಜೀರಿಗೆ, ಸಾಸಿವೆ, ಕರಿಬೇವು, ಆನಂತರ ಕೊತ್ತಂಬರಿ, ಟೊಮೊಟೊ, ಮೆಣಸಿನ್ಕಾಯಿ ಎಲ್ಲವನ್ನು ಸೇರಿಸಿ. ಇದು ತುಂಬ ರುಚಿಕರವಾಗಿರುತ್ತೆ. ನಿಮ್ಮ ಡಿನ್ನರ್ ಟೈಮ್ನಲ್ಲಿ ಹೆಲ್ದಿಯಾಗಿ ಏನಾದರೂ ಮಾಡ್ಕೋಬೇಕು ಅಂತಂದರೆ ನೀವು ಇದನ್ನು ಟ್ರೈ ಮಾಡ್ಬೋದು. ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನಮಗೆ ರಾಗಿಯಲ್ಲಿ ಕಬ್ಬಿಣದ ಅಂಶ ಇರುವುದರಿಂದ ಆರೋಗ್ಯಕ್ಕೂ ಕೂಡ ತುಂಬ ಉತ್ತಮವಾಗಿರುತ್ತೆ. ಆದ್ದರಿಂದ ನೀವು ಕೂಡ ನಿಮ್ಮ ಮನೇಲಿ ಒಂದು ಸಾರಿ ಇದನ್ನು ಟ್ರೈ ಮಾಡಿ. ಇವೆಲ್ಲ ಹಾಕಿದ ನಂತರ ನೀವು ಉಪ್ಪಿಟ್ಟಿಗೆ ಮೊದಲು ಇವೆಲ್ಲ ಬೇಯಿಸಿದ ನಂತರ ನೀರು ಹಾಕ್ತೀವಲ್ಲ, ಇಲ್ಲಿ ಏನು ಮಾಡಬೇಕು ಅಂತಂದರೆ ಮೊದಲೇ ನೀರು ಹಾಕ್ಬಾರ್ದು. ಈ ಪಲ್ಯದ ಜೊತೆಗೆ ಅದನ್ನು ಹಿಟ್ಟನ್ನು, ಹುರಿದ ಹಿಟ್ಟನ್ನು ಹುರ್ಕೋಬೇಕು. ಸೊ ಉಪ್ಪು, ಸಕ್ಕರೆ ಸೇರಿಸಿ ತದನಂತರ ನಾವು ಮೊದಲೇ ಹುರಿದಿಟ್ಟದಂತಹ ಹಿಟ್ಟನ್ನು ಅದಕ್ಕೆ ಸೇರಿಸ್ಬೇಕು. ಸೇರಿಸಿ ಸ್ವಲ್ಪ ಹುರಿದ ರೀತಿ ಮಾಡಬೇಕು. ಮತ್ತು ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಆದ ನಂತರ ನೀವು ಒಂದು ಹಿಟ್ಟಿಗೆ ಒಂದು ಬಟ್ಟಲು ಹಿಟ್ಟು ತೊಗೊಂಡಿದ್ರೆ 2 ಬಟ್ಲು ನೀರು ಹಾಕಬೇಕು. ಅದೇ ನೀವು ರವಕ್ಕೆ ಒಂದು ಬಟ್ಟು ಅರ್ಧ ಬಟ್ಲು ರವೆ ಇತ್ತಂದರೆ ಅದರದ ಆಫ್, ಅಂದರೆ ಒಂದು ಬಟ್ಲು ರವಕ್ಕೆ ನೀವು ಒಂದು ಬಟ್ಲು ರವೆ ತೊಗೊಂಡ್ರೆ ನೀವು 2 ಬಟ್ಟಲು ನೀವು ಏನು ಹಾಕಬೇಕಾಗುತ್ತೆ ಅಂತಂದರೆ ನೀರು ಹಾಕಬೇಕಾಗುತ್ತೆ. ಅದಕ್ಕಾಗಿ ಇಲ್ಲಿ ನಾವು ದೀಡ್ ಬಟ್ಲು ಎರಡೂ ಸೇರಿ ಹಿಟ್ಟು ಮತ್ತು ನಮಗೆ ರವೆ ಸೇರಿ 1.5 ಬಟ್ಲು ಆಯಿತು. ಸೊ ಚಿಕ್ಕ ಬಟ್ಟಲು. ಸೊ ಅದಕ್ಕಾಗಿ ನಾವು 3 ಬಟ್ಟಲು ನೀರನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಸೇರಿಸಿ ಸ್ವಲ್ಪ ಪ್ಲೇಟನ್ನು ಮುಚ್ಚಿ ಆನಂತರ ನಿಮಗೆ ರುಚಿಕರವಾದಂತಹ ಉಪ್ಪಿಟ್ಟು ಸವಿಯಲು ಸಿದ್ಧ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಚಿಕ್ಕ ಮಕ್ಕಳಿಗೂ ಕೂಡ ಇದನ್ನು ತಿನ್ನಿಸ್ಬೋದು, ತುಂಬ ಮೆತ್ತಗಾಗಿರುತ್ತಲ್ಲ ಅದಕ್ಕಾಗಿ. ಸೊ ಇದನ್ನು ಒಂದು ಸಲ ನೀವು ಕೂಡ ಟ್ರೈ ಮಾಡಿ. ಎಲ್ಲರಿಗೂ ಬಾಯ್.